ಇನ್ನೊಂದು ಸಾವಯವ ಗೊಬ್ಬರ ಎಣ್ಣೆ ಹಿಂಡಿಗಳ ಮಿಶ್ರಣ. ಇದರಲ್ಲಿ ಐದು ತರನಾದ ಎಣ್ಣೆ ಹಿಂಡಿಗಳು ಅಂದರೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹಿಪ್ಪೆ ಹಿಂಡಿ, ಸಾಸಿವೆ ಹಿಂಡಿ, ಹರಳು ಹಿಂಡಿ, ಇವು ಐದು ಹಿಂಡಿಗಳು ಸಹ ಒಂದರಲ್ಲೇ ಮಿಕ್ಸ್ ಮಿಶ್ರಣ ಮಾಡಿ ತಯಾರಾದಂಥ ಒಂದು ಉತ್ಪನ್ನ. ಇದನ್ನು ಆನಂದಂ ಅಂತೀವಿ. ಇದನ್ನು ಒಂದರಿಂದ ಎರಡು ಕೆ ಜಿ ಒಂದು ಗಿಡಕ್ಕೆ ಹಾಕೋದ್ರಿಂದ ಮಣ್ಣಿನ ಗುಣಧರ್ಮ ಹೆಚ್ಚಾಗತ್ತೆ, ಮಣ್ಣಲ್ಲಿ ಬ ರೋಗ ಬರೋದನ್ನು ತಡೆಯುತ್ತೆ, ಆಮೇಲೆ ಕೀಟಗಳನ್ನು ಬರೋದನ್ನು ಇದು ತಡೆಗಟ್ಟುತ್ತೆ. ನೆಕ್ಸ್ಟ್ ಶುಭಂ ಅನ್ನೋದು ಇದು ಒಂದು ನೀಮ್ ಕೇಕ್ ಅಂತಂದ್ರೆ ಬೇವಿನ ಹಿಂಡಿ. ಬೇವಿನ ಹಿಂಡಿ ಹಾಕೋದ್ರಿಂದ ಬಹಳ ಅನುಕೂಲ ಇದೆ, ಬಹಳ ಅಂದರೆ ಬಹಳ ಅನುಕೂಲ ಇದೆ. ಅದರಲ್ಲಿರುವಂಥ ಈ ಎಣ್ಣೆ ಅಂಶ ಆಗಿರ್ಬೋದು, ಅದರಲ್ಲಿ ಇರೋವಂಥ ಅಜಾದಿರಾಕ್ಟಿನ್ ಅಂಶ ಇರ್ಬೋದು, ಅದರಲ್ಲಿ ಇರೋವಂಥ ಒಂದು ಸಾವಯವ ಪದಾರ್ಥ ಇರ್ಬೋದು, ಇದೆಲ್ಲ ಈ ಒಂದರಲ್ಲೇ ಮಿಶ್ರಣ ಇರೋದ್ರಿಂದ ನಮಗೆ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಭೂಮಿನಲ್ಲಿ ಯಾವುದೇ ಥರ ಕೀಟಗಳ ಬಾಧೆ ಬರಲ್ಲ. ಹಾಗೆ ಅದರಲ್ಲಿ ಈ ಮತ್ತೊಂದು ಗುಣ ಏನಿದೆ ಅಂತಂದರೆ ಬೇವಿನಲ್ಲಿ ರೋಗ ನಿರೋಧಕ ಶಕ್ತಿ ಸಹ ಇದೆ. ರೋಗ ನಿರೋಧಕ ಶಕ್ತಿ ಹೆಚ್ಚು ಆಗೋದ್ರಿಂದ ಭೂಮಿಯಿಂದ ಬರುವಂಥ ರೋಗಗಳನ್ನು ಕಡಿಮೆ ಮಾಡ್ಬೋದು. ಸೊ ಅದರಿಂದ ಪ್ರತಿ ಗಿಡಕ್ಕೆ ಸುಮಾರು ಒಂದು ಇನ್ನೂರೈವತ್ತರಿಂದ ಇನ್ನೂರೈವತ್ತರಿಂದ ಅರ್ಧ ಕೆ ಜಿಯಷ್ಟು ಹಾಕೋದ್ರಿಂದ ಎಲ್ಲ ತರಹ ಸುಧಾರಣೆ ಭೂಮಿನಲ್ಲೂ ಆಗತ್ತೆ, ಗಿಡದಲ್ಲೂ ಆಗತ್ತೆ. ಇನ್ನೊಂದು ನಮ್ಮಲ್ಲಿ ಇಕೋ ಫ್ರೆಂಡ್ ಅನ್ನೋದು ಒಂದು ಸಾವಯವ ಗೊಬ್ಬರ, ಎರೆಹುಳು ಗೊಬ್ಬರ ಅಂತೀವಿ. ಈ ಎರೆಹುಳು ಗೊಬ್ಬರ ನಿಮ್ಗೆಲ್ಲರಿಗೂ ಗೊತ್ತಿದೆ. ಎರೆಹುಳು ಗೊಬ್ಬರ ಎಷ್ಟು ಮಣ್ಣಿನ ರಚನೆ ಮತ್ತು ಮಣ್ಣಿನ ಸ್ಟ್ರಕ್ಚರ್ ಮತ್ತು ಟೆಕ್ಸ್ಚರ್ ಅಂತೀವಿ, ಅವೆರಡೂ ಸಹ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಬೇ ಪೋಷಕಾಂಶಗಳನ್ನು ಹಿಡಿದಿಟ್ಕೊಳ್ಳೋ ಗುಣ, ನೀರನ್ನು ಹಿಡಿದಿಟ್ಕೊಳ್ಳೋ ಗುಣ, ಇದೆರಡೂ ಸಹ ಹೆಚ್ಚುತ್ತೆ. ಇದನ್ನು ಪ್ರತಿ ಗಿಡಕ್ಕೊಂದು ಐದು ಕೆ ಜಿ ಅಷ್ಟಾದರೂ ಹಾಕಿದರೆ ಪ್ರತಿ ವರ್ಷ ಪ್ರತಿ ವರ್ಷ ಐದು ಕೆ ಜಿ ಅಷ್ಟು ಹಾಕಿದರೆ ನಿಮ್ಮ ಭೂಮಿಯಲ್ಲಿ ಇಳುವರಿನೇ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದು ಅನಿಮಿಲ್ ಅಂತ, ಇದರಲ್ಲಿ ಇದು ಸಂಪೂರ್ಣ ಸಾವಯವ ಗೊಬ್ಬರ ಅಂತೀವಿ. ಇದರಲ್ಲಿ ಮುಖ್ಯವಾಗಿ ಮೂಳೆ ಗೊಬ್ಬರ, ಚರ್ಮದ ಗೊಬ್ಬರ, ಸಾವಯವ ಪೊಟ್ಯಾಶ್ ಮತ್ತು ಬೇವಿನ ಹಿಂಡಿ, ಈ ನಾಲ್ಕು ಅಂಶ ಸೇರಿದೆ. ಇದರಲ್ಲಿ ರಂಜಕ ಮತ್ತು ಕ್ಯಾಲ್ಸಿಯಮ್ಮು ಸಹ ಯಥೇಚ್ಛವಾಗಿರುತ್ತೆ. ಇದು ಕೊಡೋದ್ರಿಂದ ನಮ್ಮಲ್ಲಿ ನಾರ್ಮಲಿ ಹೆಚ್ಚು ಮಳೆಗಾಲ ಇರೋದ್ರಿಂದ ಮಳೆ ಇರೋದ್ರಿಂದ ಈ ಭೂಮಿನಲ್ಲಿ ಒಂದು ಸುಣ್ಣದ ಅಂಶ ಕಡಿಮೆ ಆಗ್ತಾ ಹೋಗಿ ಪಿ ಹೆಚ್ ಅನ್ನೋದೇನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಪಿ ಹೆಚ್ ಕಡಿಮೆ ಯಾವಾಗ ಆರು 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 ಪಾಯಿಂಟ್ ಐದರಿಂದ ಕೆಳಗಡೆ ಬಂತು ಆವಾಗ ಪೋಷಕಾಂಶಗಳ ಏನು ತಗೊಳ್ಳುವಂಥ ಗುಣ ಮಣ್ಣಲ್ಲಿ ಕಳ್ ಕಳ್ಕೊಂಡ್ಬಿಡುತ್ತೆ, ಗಿಡನೂ ಸಹ ಪೋಷಕಾಂಶಗಳು ಸಿಗೋದಿಲ್ಲ. ಸೊ ಅದೇ ರೀತಿ ಇನ್ನೊಂದು ಸ್ಟ್ಯಾನೋಹ್ಯೂಮ್ ಅಂತ. ಈ ಸ್ಟ್ಯಾನೋಹ್ಯೂಮಲ್ಲಿ ನಾಲ್ಕು ಅಂಶ ಇದೆ. ಒಂದು ಹ್ಯೂಮಿಕ್ ಆಮ್ಲ, ಫಲ್ವಿಕ್ ಆಮ್ಲ, ಅಮಿನೋ ಆಮ್ಲ ಮತ್ತು ಸಮುದ್ರ ಕಳೆ. ನೆಕ್ಸ್ಟ್. ಸೊ ಈ ಹ್ಯೂಮಿಕ್ ಆಮ್ಲ ಏನು ಮಾಡುತ್ತೆ ಅಂತಂದರೆ ಒಂದು ಬೇರುಗಳ ಪ್ರಸರಣವನ್ನು ಜಾಸ್ತಿ ಮಾಡುತ್ತೆ ಭೂಮಿನಲ್ಲಿ. ಹಾಗೆ ಸಾವಯವ ಪದಾರ್ಥ ಅಂದರೆ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಏನಂತೀವಿ ಅದು ಜಾಸ್ತಿ ಮಾಡುತ್ತೆ. ಹಾಗೆ ನೀರು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯ, ಪೋಷಕಾಂಶಗಳ ಬಳಕೆಯ ದಕ್ಷತೆನ ಹೆಚ್ಚುತ್ತೆ. ಫಲ್ವಿಕ್ ಆಮ್ಲ ನಮಗೆ ಹ್ಯೂಮಿಕ್ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿದೆ. ಫಲ್ವಿಕ್ ಏನು ಕೆಲಸ ಮಾಡುತ್ತೆ, ಅಮಿನೋ ಏನು ಕೆಲಸ ಮಾಡುತ್ತೆ, ಮತ್ತು ಏನು ಸೀವಿಡ್ ಎಕ್ಸ್ಟ್ರಾಕ್ಟ್ ಸಮುದ್ರ ಸಾರ ಏನು ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇರಲ್ಲ. ಸೊ ಈ ಫಲ್ವಿಕ್ ಆಮ್ಲಗಳು ಏನು ಮಾಡುತ್ತೆ ಅಂದರೆ ದ್ಯುತಿ ಸಂಶ್ಲೇಷಣೆ ಏನು ಫೋಟೋಸಿಂಥಸಿಸ್ ಅಂತೀವಿ, ಈ ಫೋಟೋಸಿಂಥಸಿಸ್ಗೆ ಬೇಕಾದಂಥ ಕಬ್ಬಿಣ ಮತ್ತು ಮೆಗ್ನೀಷಿಯಮನ್ನು ಈ ಫಲ್ವಿಕ್ ಆಮ್ಲ ಒದಗಿಸುತ್ತೆ. ಅದೇ ರೀತಿ ಅಮೈನೋ ಆಮ್ಲ ಒತ್ತಡ ಕಡಿಮೆ ಮಾಡುವಂಥ ಏಜೆಂಟ್, ಎಬಯೋಟಿಕ್ ಸ್ಟ್ರೆಸ್ ಅಂತಂದರೆ ಹೆಚ್ಚು ಬಿಸಿಲಾಗಿರ್ಬೋದು, ಹೆಚ್ಚು ಮಳೆಯಾಗಿರ್ಬೋದು, ಅಥವಾ ಹೆಚ್ಚು ಶೀತಾಂಶ ಅಥವಾ ಹೆಚ್ಚು ಚಳಿ ಹಿಡಿದಿರ್ಬೋದು, ಅದನ್ನೆಲ್ಲ ಎಬಯೋಟಿಕ್ ಸ್ಟ್ರೆಸ್ ಅಂತೀವಿ. ಆ ಎ ಬಯೋಟಿಕ್ ಸ್ಟ್ರೆಸ್ಸನ್ನು ಇದು ಕಡಿಮೆ ಮಾಡುತ್ತೆ ಅಮೈನೋ ಆಮ್ಲಗಳು. ಹಾಗೆ ಇದು ಇನ್ನೊಂದು ಸಾರಜನಕದ ಮೂಲ, ಅಂದರೆ ನೈಟ್ರೋಜನ್ನನ್ನು ಒದಗಿಸುವಂಥದ್ದು. ಹಾಗೆ ಕೆಲವೊಂದು ಈ ಹಾರ್ಮೋನ್ಗಳ ಪ್ರೊಡಕ್ಷನ್ಗೆ ಸಹಾಯ ಮಾಡುತ್ತೆ ಯಾವುದು ಅಮೈನೋ ಆಮ್ಲ. ಇದನ್ನು ಮತ್ತೆ ಈ ಸಮುದ್ರ ಕಳೆ ಸಾರ ಇದು ಬೆಳವಣಿಗೆ ಮತ್ತು ಇಳುವರಿನ ಜಾಸ್ತಿ ಮಾಡಿಕೊಡುತ್ತೆ ಪ್ರತಿ ಗಿಡದಲ್ಲಿ. ಹಾಗಾಗಿ ಈ ಸ್ಟ್ಯಾನೋಹ್ಯೂಮಲ್ಲಿ ನಾಲ್ಕು ಅಂಶ, ಒಂದು ಹ್ಯೂಮಿಕ್ಕು, ಫಲ್ವಿಕ್ಕು, ಅಮೈನೋ ಮತ್ತು ಸಮುದ್ರ ಕಳೆ, ಈ ನಾಲ್ಕು ಅಂಶನೂ ಒಂದೇ ಈ ಉತ್ಪನ್ನದಲ್ಲಿ ನಮ್ಮಲ್ಲಿ ಸಿಗತ್ತೆ. ಇದೊಂದು ಸಿಂಬಯಾನ್ ವ್ಯಾಮ್ ಪ್ಲಸ್ ಅಂತ. ವ್ಯಾಮ್ ವ್ಯಾಮ್ ಬಗ್ಗೆ ಕೆಲವರಿಗೆ ಮಾಹಿತಿ ಇರಬಹುದು ಅಂದ್ಕೋತೀನಿ. ವ್ಯಾಮ್ ಅಂತಂದ್ರೆ ಹೇಳಲಿಕ್ಕೆ ಸಾಧ್ಯ ಇದೆಯಾ ಯಾರಿಗಾದ್ರೂ? ವ್ಯಾಮ್ ಅಂದ್ರೆ ವ್ಯಾಮ್ ಅಂತಂದ್ರೆ ವೆಸಿಕ್ಯುಲರ್ ಅರ್ಬಸ್ಕ್ಯುಲರ್ ಮೈಕೋರೈಸಾ ಅಂತ. ವೆಸಿಕ್ಯುಲರ್ ಅರ್ಬಸ್ಕ್ಯುಲರ್ ಮೈಕೋರೈಸಾ ಇದೊಂದು ಶಿಲೀಂಧ್ರ, ಬೆನಿಫಿಷಿಯಲ್ ಫಂಗಸ್ ಅಂತೀವಿ. ಬೆನಿಫಿಷಿಯಲ್ ಫಂಗಸ್ ಅಂತಂದಾಗ ಇದು ಭೂಮಿಗೆ ಸಹಾಯ ಮಾಡುವಂಥದ್ದು, ಬೇರಿಗೆ ಸಹಾಯ ಮಾಡುವಂಥದ್ದು, ಬೆಳೆಗೆ ಸಹಾಯ ಮಾಡುವಂಥದ್ದು. ಇದರ ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ ಇದು ವ್ಯಾಮ್ ಅನ್ನೋದು ಇನ್ ಅಸೋಸಿಯೇಷನ್ ವಿತ್ ರೂಟ್ಸ್, ಅಂದರೆ ಬೇರಿನ ಸಹಾಯದ ಮೂಲಕ ಅದು ಬೆಳವಣಿಗೆ ಆಗತ್ತೆ. ಬೆಳವಣಿಗೆ ಆದಮೇಲೆ ಮತ್ತೆ ಹೆಚ್ಚು ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಮಾಡುತ್ತೆ. ಈ ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆದಾಗ ದೂರದಲ್ಲಿರುವಂಥ ಗೊಬ್ಬರಗಳು ಅಥವಾ ಪೋಷಕಾಂಶಗಳು ಅಥವಾ ನೀರು ಇದನ್ನ ಹೀರಿ ಗಿಡಕ್ಕೆ ಒದಗಿಸತ್ತೆ. ಅಂದರೆ ಇದು ಬೇರಿಂದ ಸಹಾಯ ಪಡ್ಕೊಂಡು ಬೇರಿಗೆ ಸಹಾಯ ಮಾಡುವಂಥ ಕೆಲಸ ಮಾಡುತ್ತೆ. ಅದೇ ರೀತಿ ಈ ಈ ಈ ಇದೇನು ಈ ಬೆನಿಫಿಷಿಯಲ್ ಫಂಗಸ್ ಅಂತೀವಿ, ಈ ಫಂಗಸ್ಸು ಜಾಸ್ತಿ ಸಂಖ್ಯೆ ಬೇಗ ಬೆಳವಣಿಗೆ ಆಗೋದ್ರಿಂದ ಆ ರೋಗಕಾರಕಗಳ ಸಂಖ್ಯೆ ಯಾವುದು ರೋಗಕಾರಕ ಈ ಫೈಟಾಪ್ತ್ರ ಆಗಿರ್ಬೋದು ಅಥವಾ ರೈಸೋಬಿಯಂ ರೈಸಕ್ಟೋನಿಯಾ ಆಗಿರ್ಬೋದು, ಈ ಏನು ಈ ಪ್ಯಾಥೋಜನ್ಸ್ ಈ ರೋಗ ಬರುವಂಥ ಜೀವಿಗಳನ್ನು ಅವಾಯ್ಡ್ ಮಾಡುತ್ತೆ. ಇದು ಒಂದು ಎಕರೆಗೆ ನಾವು ಹತ್ತು ಕೆ ಜಿ ಹೇಳ್ತೀವಿ, ಅಥವಾ ಒಂದು ಗಿಡಕ್ಕೆ ಬೆಳವಣಿಗೆ ಆದಂಥ ಗಿಡಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಸಾಕು. ಇನ್ನೊಂದು ನಮ್ಮಲ್ಲಿ ಅದು ಪೌಡರ್ ಫಾರ್ಮ್ ಸಾಯಿಲ್ ಅಪ್ಲಿಕೇಶನ್ ಹಾಕುವಂಥದ್ದು, ಇದು ನೀರಿನಲ್ಲಿ ಕರಗಿಸಿ ಕೊಡುವಂಥದ್ದು. ಇದು ನೂರಕ್ಕೆ ನೂರು ಭಾಗ ನೀರಲ್ಲಿ ಕರಗುತ್ತೆ. ಇದು ಕರಗೋದ್ರಿಂದ ನಾವು ಅಪ್ಲಿಕೇಶನ್ನು ಏನು ಮಾಡ್ತೀವಿ ಅದು ಸಹ ಈಸಿ. ನೀರಲ್ಲಿ ಕರಗಿಸಿ ನೀರನ್ನು ಹೊಯ್ದರೆ ಸಾಕು ಗಿಡಕ್ಕೆ, ನಿಮಗೆ ಮೂರ್ನಾಲ್ಕು ದಿನದಲ್ಲಿ ನಿಮಗೆ ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆಗೋಗುತ್ತೆ. ಅದರಲ್ಲಿ ಇನ್ನೊಂದೇನಂತಂದರೆ ಒಂದು ಗ್ರಾಮಲ್ಲಿ ಸಾವಿರ ಬೀಜಕಗಳಿರುತ್ತೆ. ಅಂದರೆ ಒನ್ ಗ್ರಾಮಲ್ಲಿ ನಿಮಗೆ thousand thousand C F Us colony forming units ಇರುತ್ತೆ. ಸೊ ಇದರಿಂದ ಉಪಯೋಗ ಏನಾಗುತ್ತೆ, ಒಂದು ಬೇರಿನ ಬೆಳಗ್ಗೆ ಬೆಳವ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಪೋಷಕಾಂಶ ದೊರಕಿಸ್ ಕೊಡುತ್ತೆ, ರಾಸಾಯನಿಕ ಗೊಬ್ಬರ ಅಥವಾ ಸಾವಯವ ಗೊಬ್ಬರನ.